ಓಕೆ, ಶ್ರೀನಿವಾಸ hotel ಗೆ ನಾವು ಬರ್ತಾ ಇದ್ದೀವಿ. ಯಾವ ತರ ಇದೆ ಅಂತ ನೋಡಿ ಟ್ರೈ ಮಾಡೋಣ. ಬನ್ನಿ, ನಮಸ್ಕಾರ, welcome to Wild Wing Crew. ಇವತ್ತು ಮತ್ತೆ ಬಿಕರ್ನಕಟ್ಟೆಗೆ ಬಂದಿದ್ದೇವೆ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ಬಿಕರ್ನಕಟ್ಟೆ ಬಂದಿದ್ವಿ, ಇವತ್ತು ಮತ್ತೆ ಬಿಕರ್ನಕಟ್ಟೆಗೆ ಬಂದಿದ್ದೇವೆ. ಸೊ ಬಿಕರ್ನಕಟ್ಟೆಯಲ್ಲಿ ಇದು ಎಲ್ಲಿ ಆಗುತ್ತೆ ಅಂದ್ರೆ ನಂತೂರು ಸರ್ಕಲ್ ಇಂದ ನಾವು ಪಡೀಲ್ಗೆ ಹೋಗೋ road ಅಲ್ಲಿ ಇದು ಬಿಕರ್ನಕಟ್ಟೆ ಕ್ರಾಸ್ ಆಗುತ್ತೆ. ಸೊ ನಾವು ಬಂದಿರೋದು hotel Shrinivasa, hotel Shrinivasa ಮನೆ ಊಟ ಅಂತ. ಸೊ ಇಲ್ಲಿ ಒಬ್ರು ಅಜ್ಜಿ ಈ hotel ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಸುಮಾರು ಏಳು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಸೊ ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದಾರೆ hotel ಅಲ್ಲಿ, ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ನಮ್ಮ ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಅದು ಯಾರಂತ ನೀವು ನೋಡ್ಬೇಕು. ಸ್ಪೆಷಲ್ ಗೆಸ್ಟ್ ಅವರು ನಮ್ಮ ಸಬ್ಸ್ಕ್ರೈಬರ್, ಬೇರೆ ಯಾರು ಅಲ್ಲ, ಹರ್ಷ ಅಂತ, ಹರ್ಷ ಪುತ್ರನ್. ಸೊ ಇವರು ಇನ್ಸ್ಟಾಗ್ರಾಮ್ ಅಲ್ಲಿ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾರೆ. ಹಾಗೇನೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಸಬ್ಸ್ಕ್ರೈಬ್ ಆಗಿದ್ದಾರೆ. ಕಮೆಂಟ್ ಮಾಡಿದ್ರು ಲಾಸ್ಟ್ ವಿಡಿಯೋದಲ್ಲಿ, ಸೊ ನಿಮ್ಮ ಕಂಟೆಂಟ್ ತುಂಬಾ ಚೆನ್ನಾಗಿದೆ, ನಾನು ನಿಮ್ ಜೊತೆ ಕೊಲಾಬ್ರೇಟ್ ಮಾಡ್ತೀನಿ ಅಂತ. ಸೊ ಹಾಗಾಗಿ ಬಂದಿದ್ದಾರೆ, ತುಂಬಾ ದೂರದಿಂದ ಬಂದಿದ್ದಾರೆ, ಕಾರ್ಕಳದಿಂದ ಬಂದಿದ್ದಾರೆ ಹರ್ಷ ಅವರು. ಸೊ ಹರ್ಷ, ನಾವಿವಾಗ ಅಜ್ಜಿ ಅವರ ಮನೆ ಊಟಕ್ಕೆ ನಾವು ಹೋಗ್ತಾ ಇದ್ದೇವೆ. ಸೊ ನೀವು ಫಸ್ಟ್ ಟೈಮ್ ಕೊಲಾಬ್ರೇಟ್ ಈ ತರ?
Yes, collaboration first time.
ಅದಕ್ಕಿಂತ ಮುಂಚೆ ನಾವಿಲ್ಲಿ ಲೋಕಲೈಟ್ಸ್ ಹತ್ರ ಕೇಳಿದೀವಿ, ಇಲ್ಲಿ ಸ್ಪೆಷಲ್ ಟೈಸನ್ ಕೋಳಿದು ಪುಳಿ ಮುಂಚಿ ಸ್ಪೆಷಲ್ ಅಂತೆ. ಅದನ್ನೊಂದು ಟ್ರೈ ಮಾಡ್ಬೇಕು, ನಾವೆಲ್ಲೂ ಟ್ರೈ ಮಾಡಿಲ್ಲ. ಆಮೇಲೆ ಅದೇ ತರ tawa fish fry, tawa fry ಇದೆ, ಅದನ್ನು ಟ್ರೈ ಮಾಡೋಣ. ಚಿಕನ್ ಅಲ್ಲಿ ಬೇರೆ ಬೇರೆ ಏನ್ ಐಟಮ್ ಇದೆ, ಮೀಲ್ಸ್ ಯಾವ ತರ ಇದೆ, ಇದನ್ನೆಲ್ಲ ಟ್ರೈ ಮಾಡ್ಬೇಕು. ಮೊದಲು hotel ಯಾವ ತರ ಇದೆ ಅಂತ ನೋಡೋಣ ಬನ್ನಿ, let's go.
ಓಕೆ, ನಾವು ಬಂದು ಕೂತ್ಕೊಂಡಿದ್ದೇವೆ. ನಮ್ಗೊಂದು ಒಳ್ಳೆ ಟೇಬಲ್ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲಿಂದ ಹೊರಗಡೆ ವ್ಯೂ ಕಾಣಿಸ್ತಾ ಇದೆ. ಸೊ ಹರ್ಷ ಅವ್ರು, ನಿಮ್ಗೆ ಏನ್ ಅನ್ಸುತ್ತೆ?
ವೆರಿ ನೈಸ್, ಹೈಜಿನಿಕ್ ಆಗಿದೆ hotel.
ಕರೆಕ್ಟ್. ಹಾಗೇನೆ ಇದು ಒಂದು ಹಳೆ ಮನೆ. ಸೊ ಅವ್ರ ಹತ್ರ ಮಾತಾಡಿದಾಗ ಒಂದು ಎಂಟು ಟೇಬಲ್ ಇದೆ, ಒಂದು ಮೂವತ್ತೆರಡು ಜನ ಆರಾಮಾಗಿ ಕೂತ್ಕೋಬಹುದು. ನೀವೇನಾದ್ರೂ ರಶ್ ಇದೆ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಚೇರ್ ಹಾಕಿ ಕೊಡ್ತಾರೆ, ಏನ್ ತೊಂದ್ರೆ ಇಲ್ಲ.
ಇವತ್ತೊಂದು ಸ್ಪೆಷಲ್ ಹೋಟೆಲ್ಗೆ ಬಂದಿದ್ದೀವಿ. ಸ್ಪೆಷಲ್ hotel ಯಾಕಂತ ಹೇಳಿದ್ರೆ, ಇದು ಒಂದು ಅಜ್ಜಿ ಮನೆ ಊಟ ಅಂತಾನೆ ಸ್ವ- ಒಂದು ಹೆಸರು ಹೋಗಿರೋದು. ಒಂದು ಎಂಟು ವರ್ಷದಿಂದ ಅಜ್ಜಿ ಮನೆ ಊಟ ಅಂತಾನೆ ಒಂದು ಫೇಮಸ್ ಆಗಿದೆ ಈ hotel. ಅಜ್ಜಿ ಇದಾರೆ ಇಲ್ಲಿ, ಅವ್ರದೇ masala ಅಂತೆ ಎಲ್ಲ. ಏನ್ ಇಲ್ಲಿ ಏನ್ ಮಾಡ್ತಿದ್ದಾರೆ, ಫಿಶ್ಗೆಲ್ಲ ಯೂಸ್ ಮಾಡೋ ಮಸಾಲೆ ಎಲ್ಲ ಅವರೇ ಖುದ್ದಾಗಿ ಮನೇಲಿ ರೆಡಿ ಮಾಡೋದಂತೆ. ಏನು ಕಲರ್ ಏನು ಯೂಸ್ ಮಾಡ್ತಿಲ್ಲ ಅಂತೆ. ಬಟ್ ಇನ್ನೊಂದೇನಂತ ಹೇಳಿದ್ರೆ, ಎಲ್ಲ ಕಡೆ ಹಾಗೆ ಇಲ್ಲೂ ಸಹ ಡಿಸ್ಕೋ ಇದೆ. ಅದು ದೊಡ್ಡ ಸೈಜ್ ಅಲ್ಲಿ ಇದೆ. ನನಗೆ ಡಿಸ್ಕೋನೆ ಫಿಕ್ಸ್. ಅದು ಅದು ಬರುತ್ತೆ ಈಗ. ಯಾವ ಯಾವ ಸೈಜ್ ಅಲ್ಲಿ ಇದೆ ಮೀನೆಲ್ಲ ನಾನು ತೋರಿಸ್ಕೊಡ್ತೀನಿ, ಈಗ ಬರುತ್ತೆ. ಓಕೆ.
ಅಮ್ಮ, ಇತ್ತೆ ನಮಕ್ ದಾದ ಕೊರು ದಾದ ಉಂಟು special?
Okay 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 sir, okay
Special meen Bangude Muru Disko ಕೊಡ್ದೈ ನಂಗೆ ಬೂತಾಯಿ ಅಂಜಲ್.
okay okay sir, okay okay
Tawa fry, tawa fry ಮಾತ್ರ.
ತವನಿ ಪೂರ ತವ ಪೂರ ತವನಿ ಉಂಟು.
ಹಾ, ಚಿಕನ್ ದಾದ ಕೊರ್ಪರ್
ಮಸಾಲೆ ಮತ್ತೆ ಕಡೆದು ಚಿಕನ್ Tyson Pulimunchi, liver pepper
ಮುಲ್ತ ಸ್ಪೆಷಲ್ ಟೈಸನ್ ಪುಳಿ.
ಬೊಕ್ಕ liver pepper kebab, boiler sukka.
ಹಾ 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 ಬ್ರಾಯ್ಲರ್ ಬ್ರಾಯ್ಲರ್ ಸುಕ್ಕಲ್ಲ ಉಂಟು. ಅಪ್ಪ ನಮ್ಮ ಇನಿ
Boiler sukka.
ಬಾಯ್ಲರ್ ಬುಡ್ಚಿ ಟೈಸನ್.
ನಮ್ಮ ಇನಿ ಟೈಸನ್ ಟ್ರೈ ಮಾಡುವ.
ಹಾಂ ಹಾಂ.
ನಾನು ಇವತ್ತು ವೆಜ್ ಸಾರು ಹೇಳಿದ್ದೀನಿ, ಟೊಮೆಟೊ ಸಾರು ಹೇಳಿದ್ದೀನಿ. ಫಿಶ್ gravy ಎಲ್ಲ ಕಡೆ ಟ್ರೈ ಮಾಡಿದ್ದೀನಿ. ಸೊ ಇಲ್ಲಿ ಒಂದು ವೆಜ್ ಟೊಮೆಟೊ ಸಾರು ಯಾವ ತರ ಇದೆ ಅಂತ ನೋಡೋಣ ಅಂತ. ಮೀಲ್ಸ್ ಫಾರ್ಟಿ ಫೈವ್ ರುಪೀಸ್. ಅದರಲ್ಲಿ ಪಿಕ್ಕಲ್, ಒಂದು ಪಲ್ಯ, ಆಮೇಲೆ ರೈಸ್ ಕೊಟ್ಟಿದ್ದಾರೆ. ರೈಸ್ ತುಂಬಾ ಹಾಕಿದ್ದಾರೆ. ಸೊ ಇವತ್ತು ತೊಂಡೆಕಾಯಿ ಪಲ್ಯ, ಹಾಗೇನೆ ನಮಗೆ Bangude ಕೊಟ್ಟಿದ್ದಾರೆ Muru, Disko, liver pepper ಕೊಟ್ಟಿದ್ದಾರೆ, ಲಿವರ್ ಪೆಪ್ಪರ್ ಕೊಟ್ಟಿದ್ದಾರೆ. ಹಾಗೇನೆ ಟೈಸನ್ ಕೋಳಿ ಪುಳಿ ಮುಂಚಿ. ಈ ಚಿಕನ್ ಅಲ್ಲಿ ಎರಡು ಟೈಪ್ ಬರುತ್ತೆ, ಕೋಳಿಯಲ್ಲಿ ಎರಡಲ್ಲ ತುಂಬಾ ಟೈಪ್ ಇದೆ. ಯೂಶುವಲಿ ಎಲ್ಲ hotel ಅಲ್ಲಿ ಬ್ರಾಯ್ಲರ್ ಚಿಕನ್ದು ಪೆಪ್ಪರ್ ಆಗ್ಲಿ Kebab ಆಗ್ಲಿ ಎಲ್ಲ ಮಾಡ್ತಾರೆ. ಸೊ ಇಲ್ಲಿ ಟೈಸನ್ ಕೋಳಿದು ಪುಳಿ ಮುಂಚಿ. ಈ ಕೋಳಿ ಸ್ವಲ್ಪ ಗಟ್ಟಿ ಮಾಂಸ, ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಟ್ರೈ ಮಾಡೋಣ. ಮೊದಲಿಗೆ ಪುಳಿ ಮುಂಚಿ. ಹ್ಮ್ ಸ್ಪೈಸಿಯಾಗಿ ಒಳ್ಳೆ ಮನೇಲಿ ಯಾವ ತರ ಕಡ್ದು ಮಾಡ್ತೀವಿ ಆ ತರ ಇದೆ, ಸ್ಪೈಸಿ ಇದೆ. ಈ ಟೈಸನ್ ಕೋಳಿಗೆ ಸ್ಪೈಸಿ ಮಾಡ್ಲೇಬೇಕಾಗುತ್ತೆ, ಇಲ್ಲಾಂದ್ರೆ ನಿಮ್ಗೆ ತಿನ್ನುವಾಗ ಟೇಸ್ಟ್ ಗೊತ್ತಾಗಲ್ಲ. ಸೊ ಕರೆಕ್ಟ್ ಆಗಿ ಖಡಕ್ ಆಗಿ ಮಾಡಿದ್ದಾರೆ. ಆ ಕಲರ್ ನೋಡುವಾಗಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಖಾರ ಇದೆ ಅಂತ. ಹೇಗಿದೆ ಕೆಂಚೊಂಡು?
ಸ್ಪೈಸಿ ಅದೊಂದು ಲಾಯ್ಕ್ ಉಂಡು. ನಿಕಲ್ ಸ್ಪೈಸ್ ಸ್ಪೈಸಿ ಇಷ್ಟ ಮಲ್ಪುನಾಂಡ ಡೆಫಿನೆಟ್ಲಿ ಒಂದೇನು ಟ್ರೈ ಮನ್ಪೊಡು.
ಕರೆಕ್ಟ್.
ಮಸ್ತ್ ಎಡ್ಡೆ ಉಂಡು. ನಿಕಲ್ ಒಂದು ಸ್ಪೆಷಲ್ ಒಂದು ಮುಲ್ತ ಸ್ಪೆಷಾಲಿಟಿಗೆ, ಬಟ್ ಸ್ಪೆಷಾಲಿಟಿ ಪಂಡ ಸ್ಪೆಷಾಲಿಟಿ.
ಯಾನು ಯಾನ್ ಲಾಂಚನೆ ಜಾಸ್ತಿ ಓಲ್ಲ ಟೈಸನ್ ಪುಳಿ ಮುಂಚಿ ಮಲ್ಪನ ಕೇಂದ್ರ ಸುಕ್ಕ ಮಲ್ಪುವೆರ್, ಪುಳಿ ಮುಂಚಿ ಕೇಂದಿಜಿ. ಸೊ ಇತ್ತ ನೆಕ್ಸ್ಟ್ ದಾದ ಟ್ರೈ ಮಲ್ಪೋರು ಪಲ್ಲೆ ಇತ್ತು ವೆರೈಟಿ ವೈದ್ ಪೆಪ್ಪರ್ ದುಕ ಇದು ತಿನ್ಪಾರ ಟ್ರೈ ಮಲ್ದಾರ.
ನೆಕ್ಸ್ಟ್ ಟ್ರೈ ಮಂದಿಜಿ, ಟ್ರೈ ಮಲ್ಪುನ.
ಹ್ಮ್ ಪೆಪ್ಪರ್ ಕರೆಕ್ಟ್ ಆಗಿ ಇಲ್ಲಿಗೆ ಗಂಟ್ಲಿಗೆ ಹಿಟ್ ಆಗ್ತಾ ಇದೆ. ಹ್ಮ್ ನೈಸ್.
ನೈಸ್.
ಸಂಜೆ ಎಣ್ಣೆ ಜೊತೆಗೆ ಒಳ್ಳೆ combination. Next Srikanth favourite Disko try ಮಾಡೋಣ.
Next Srikanth favourite favourite Disko.
Mandatory lemon.
ಪಾಪ ಶ್ರೀಕಾಂತ್.
ಶ್ರೀಕಾಂತ್ಗೆ ಇವತ್ತು ಎರಡು ಪೀಸ್ ಕಮ್ಮಿ ಸಿಗ್ತಾ ಇದೆ.
ಹೌದು.
ಹಾ ಸೂಪರ್, ಒಳ್ಳೆ fresh Disko.
Srikanth yummy, Super.
Super.
ಬೇಡಲ್ಲ ಶ್ರೀಕಾಂತ್ ಕೊಡೋದು ಬೇಡ ಅಲ್ಲ.
ಬೇಡ ಬೇಡ.
ಹಾ ಡಿಫ್ರೆಂಟ್ masala, Masala ಸ್ವಲ್ಪ ಎಕ್ಸ್ಟ್ರಾ ಕ್ರಿಸ್ಪಿ ಆಗಿದೆ, fry ಆಗಿ ಕ್ರಿಸ್ಪಿ masala.
best.
ಬಟ್ ಇದ್ರ ಜೊತೆಗೆ ಲಿಂಬೆ ಹಣ್ಣು ಹಿಂಡಿ ತಿಂತಾ ಇದ್ರೆ ಆ ಒಂದು ಮನೆಗೆ ಹೋಗಿ ಒಂದು ಮಲೆ ಒಂದು ನಿದ್ದೆ, ಸಂಜೆ ಆರು ಗಂಟೆ ತನಕ ಮಲ್ಬೋದು. ನೆಕ್ಸ್ಟ್ ಬಂಗಡೆ ನೋಡೋಣ. ಬಂಗಡೆ ಇಲ್ಲಿ ತನಕ ನಿಮ್ಗೆ ತೋರಿಸಿಲ್ಲ ಬಂಗಡೆ fry. ಇದನ್ನ ಸ್ಪೆಷಲ್ ಆಗಿ ಏನ್ ಮಾಡಿದಾರೆ ಅಂತ, ಬಂಗಡೆನ ಮಧ್ಯದಲ್ಲಿ ಅದನ್ನ ಎರಡು ಭಾಗ ಮಾಡಿದ್ದಾರೆ ನೋಡಿ, ಕರೆಕ್ಟ್ ಆಗಿ ಎರಡು ಭಾಗ ಮಾಡಿ fry ಮಾಡಿದ್ದಾರೆ. ಆವಾಗ ಮೀನು ಒಳಗಡೆ ತುಂಬಾ ದಪ್ಪ ಇದ್ರೆ ಒಳಗಡೆಯಿಂದ ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ನೋಡಿ, ಈ ಮೂರು ಬಂಗಡೆ ಎಲ್ಲ ಸ್ವಲ್ಪ ದಪ್ಪ ಮಾಂಸ ಮಾಂಸ ಜಾಸ್ತಿ. ಹಾಗಾಗಿ ಏನ್ ಮಾಡ್ತಾರೆ, ಮಧ್ಯದಲ್ಲಿ ಓಪನ್ ಮಾಡಿ ಕ್ಲೀನ್ ಮಾಡುವಾಗ ಮಧ್ಯದಲ್ಲಿ ಓಪನ್ ಮಾಡಿ ಅದನ್ನ fry ಮಾಡ್ತಾರೆ. ಅವಾಗ ಕರೆಕ್ಟ್ ಆಗಿ fry ಆಗುತ್ತೆ ನೋಡಿದ್ರಾ. ಸೊ ಇದು ಒಂದು ಟ್ರಿಕ್ಸ್. ಯಾಕಂದ್ರೆ ಒಳಗಡೆ ಕೆಲವರಿಗೆ ಬಿಳಿ ವೈಟ್ ಏನ್ ಫ್ಲೆಶ್ ಇದೆ ಅದನ್ನ ನೋಡುವಾಗ ಕೆಲವರಿಗೆ ತಿನ್ನೋದಕ್ಕಾಗಲ್ಲ. ಎಸ್, ದೊಡ್ಡ ಪೀಸ್ ಬಂದಿದೆ. ಫಸ್ಟ್ ಇರ್ತೀನಿ ಇರ್ತೀನಿ ಎಂಚುಂಟು ಬಂದ.
ಫಿಶ್ ಫ್ರೆಶ್ ಉಂಟು, ಟೇಸ್ಟಿ ಉಂಟು ಮಸ್ತ್. ಕಂಪ್ಯಾರಿಟಿವ್ಲಿ ಮಸ್ತ್ ಲೈಕ್ ಉಂಟು.
ಆಹಾ, ನನ್ಗೇನ ಇವತ್ತು ಮಾತಾಡದೆ ಬೇಡ, ಬರೀ ತಿಂತಾ ಇರೋಣ ಅಂತ ಆಗ್ತದೆ.
ನಮ್ಗೆ ತಿನ್ಲಿಕ್ಕೆ ಬಿಡ್ತಿಲ್ಲ ಇವರು.
ನಮ್ಮ ಕಥೆನೇ ಹೀಗೆ. ಇನ್ನು ಆವಾಗಿಂದ ಶ್ರೀಕಾಂತ್
ಪಾಪ ಶ್ರೀಕಾಂತ್ ಡಿಸ್ಕೋ ನೋಡ್ತಾ ಇದ್ದಾರೆ.
ನೋಡೋಣ ಒಂದ್ಸಲ, ಶ್ರೀಕಾಂತ್ ಶ್ರೀಕಾಂತ್ ಮುಖ ನೋಡೋಣ
ಮೌತ್ ವಾಟರಿಂಗ್.
ನೋಡಿ. ಬಾಯಲ್ಲಿ
ಅವಾಗಿಂದ ಅವ್ರು ತಿಂತಾನೆ ಇದ್ದಾರೆ. ನಾನು ನಾನು ವಿಡಿಯೋ ಮಾಡೋದ್ರಲ್ಲಿ ತುಂಬಾ ಬಿಸಿ ಇದ್ದೆ, ತಿನ್ನಕ್ಕಾಗ್ಲಿಲ್ಲ. ನೋಡಿ, ನನ್ನ ಫೇವ್ರೆಟ್ ಡಿಸ್ಕೋ ಇದು. ಎಲ್ಲೋದ್ರು ನೆಕ್ಸ್ಟ್ ಲೆವೆಲ್. ಈಗ ಶೋಭಿನ ಹೇಳ್ತಿದ್ರು ಅದ್ರದ್ದು ಟೇಸ್ಟ್ ಹೇಗಿರುತ್ತೆ ಗೊತ್ತಾ, ಹೇಳ್ತೀನಿ ನಾನು. ಈ ತರ ಮಿಕ್ಸ್ ಮಾಡ್ಬೇಕು.
ತುಂಬಾ ಚೆನ್ನಾಗಿದೆ. ಅದರಲ್ಲೂ ಈ ಈ ತರ ತಗೊಳ್ಬೇಕು ಪೀಸು. ಈ ತರ ತಗೊಂಡು ಸ್ವಲ್ಪ ಮಸಾಲೆ ಮಿಕ್ಸ್ ಮಾಡ್ಕೊಂಡು.
ಇದು ಮುರುಮೀನ್ ಅಂತ, ರೀಫ್ ಕಾರ್ಡ್ ಅಂತ ಹೇಳ್ತಾರೆ. ಸೊ ಮಂಗಳೂರು ಬಂದಾಗ ಬರೀ ಈ Bangude, ಅಂಜಲ್ ಇದನ್ನೆಲ್ಲ ಟ್ರೈ ಮಾಡೋ ಬದಲು ಡಿಸ್ಕೋ, ಮುರು, ಆಮೇಲೆ ಮಾಂಜಿ, ನಂಗ್ ಈ ಥರ ಬೇರೆ ಬೇರೆ ಫಿಶ್ ಎಲ್ಲ ಟ್ರೈ ಮಾಡಿ. ನಾನು ತುಂಬಾ ಜನ ನೋಡಿದ್ದೀನಿ, ಬೇರೆ ಊರಿಂದ ಬರ್ತಾರೆ, ಬರೀ Bangude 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 ಅದನ್ನು ಮಾತ್ರ ತಿಂತಾರೆ. ಚಿಕನ್ ಎಂಚುಂಟು ಸೈಜ್ ಎಂಚುಂಟು
ಅಥವಾ
ಒಬ್ರಿಗೆ ಆರಾಮಾಗಿ ರೈಸು ಒಂದು ಮೂರು ಹೊಟ್ಟೆ ಫುಲ್ ಆಗುತ್ತೆ. ಒಂದು ಒಳ್ಳೆ ಪೀಸ್ ತೆಗೀರಿ ನೋಡೋಣ. ಫ್ಲೆಶ್ ತುಂಬಾ ಇದೆ. ನಾನು ನಾನು ಯಾವಾಗಲೂ ಸೈಡಿಂದ ಇಲ್ಲಿ ತೆಗಿತೀನಿ ಆ ಪೀಸ್. ಹ್ಮ್
ಫಿಶ್ ಎಲ್ಲಾನು ಫ್ರೆಶ್ ಇದೆ.
ಹ್ಮ್ ಮಸಾಲೆ, ಅವ್ರ ಅಜ್ಜಿ ಮಾಡೋ ಮಸಾಲೆ ಕಂಪ್ಲೀಟ್ಲಿ ಬೇರೆ hotel ಕಂಪೇರ್ ಮಾಡಿದ್ರೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ, ಕ್ರಿಸ್ಪಿ ಆಗಿದೆ. ಆಮೇಲೆ ಮತ್ತೆ ಇಮಿಡಿಯೇಟ್ಲಿ ಇನ್ನೊಂದು ಬೈಟ್ ತೆಗೆದು ತಿನ್ಬೇಕು ಅಂತ ಅನ್ಸುತ್ತೆ.
Yes yes
ನಾವು ಯೂಶಲಿ ಏನ್ ಮಾಡ್ತೀವಿ, ಒಂದ್ಸಲ ಊಟ ಮಾಡ್ತೀವಿ, ಒಂದು ಫಿಶ್ ತೆಗಿತೀವಿ, ಒಂದ್ಸಲ ಊಟ ಮಾಡ್ತೀವಿ. ಬಟ್ ಈ ಮಸಾಲೆ ಯಾವ ತರ ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ಅದನ್ನೇ ತಿನ್ನೋಣ ಅಂತ ಅನ್ಸುತ್ತೆ. ಸೊ ಶುರು ಕರೆಂಗೆ.
ಶುರು ಕರೆಂಗೆ.
ಬರೇ ನಲವತ್ತೈದು ರೂಪಾಯಿಗೆ ಅನ್ಲಿಮಿಟೆಡ್ ಊಟ ಬಡಿಸ್ತಾ ಇದ್ದಾರೆ. ಅದರಲ್ಲಿ meen ಸಾರಾದ್ರೂ ತಗೋಬಹುದು, ವೆಜ್ ಆದ್ರೂ ತಗೋಬಹುದು. ಅನ್ಲಿಮಿಟೆಡ್ ಊಟ ಬಡಿಸೋ ಕೆಲವೇ ಕೆಲವು hotel ಅಲ್ಲಿ ಇದು ಒಂದು. ಟೇಸ್ಟ್ ಬಗ್ಗೆ ಎರಡು ಮಾತೇ ಇಲ್ಲ. ಅದನ್ನ ನಾನು ಹೇಳೋದಕ್ಕಿಂತ ಇಲ್ಲಿ ರೆಗ್ಯುಲರ್ ಆಗಿ ಬರೋ ಒಬ್ರು ಕಸ್ಟಮರ್ ಇದ್ದಾರೆ, ಅವ್ರ ಬಾಯಿಂದಾನೇ ಕೇಳೋಣ ಬನ್ನಿ.
ಈತ ಪ್ರಾಯ ನಮಗೆ ಇಡ್ಡೆ ಮಟ್ಟಲ್ಲ ಒಂಜಿ ದೇವರನ ಒಂಜಿ ಆಶೀರ್ವಾದ. ಒಂಜಿ ಸೆಕೆಂಡ್ ಲವ್ ಕುಲ್ಲು ಆ ನಮ್ನಿ ಬೇಲೆ ಮಲ್ಪದು ಖುಷಿ ಆಪುಂಡು.
ಏಪಲ ಒಣಸು ಬರ್ತಾರೆ
ಹಾ, ಬರಂದು ಪಾಪ ಅವು.
ಎಂಚಾಪುಂಡು ಒಣಸು?
ಹಾ, ಸೂಪರ್ ಸರ್, ಒಣಸೆಲ್ಲ ಸೂಪರ್. ಕಾಸಲಾತ್ ಮಲ್ಲ ವಿಶೇಷ ದಾಲಜ್ಜಿ ಬೊಕ ಮ ಅವು ಇಲ್ಲದ ಒಣಸ್ ಲೆಕ್ಕ ಅವನ್ ಬಾರಿ ಒಂಜಿ ಖುಷಿ.
ನಮ್ಮ hotel Srinivas ಬಂದು ಬಿಕರ್ನಕಟ್ಟೆ ಉಂಟು, near S C S pre school, Bikarnakatte junction ಉಂಟು. ನಮ್ಮ ಮಧ್ಯಾಹ್ನದ ವನಸದ್ದು ಸ್ಟಾರ್ಟ್ ಆಪುಂಡು, ಬೈ ರಾತ್ರಿ ಮುಟ್ಟಲ್ಲ ಉಂಟು ಕಂಟಿನ್ಯೂಸ್ ವನಸು.
ಒಣಸುಂಡು ಬೊಕ ಫಿಶ್ ಕೆಲವು ಬಗ್ಗೆ ಉಂಟು. Bangude, Muru, Disko, ಕೊಡ್ಡೈ, ನಂಗ್, ಅಂಜಲ್, ಮಾಂಜಿ, varieties of fish. Chicken ಇರೆಗ್ ಸುಕ್ಕ, ಪುಳಿಮುಂಚಿ, ಟೈಸನ್ ಪುಳಿಮುಂಚಿ ಉಂಡು, ಲಿವರ್ ಪೆಪ್ಪರ್ ಉಂಡು, Kebab ಉಂಡು. ಪೂರ ಎಂಕ್ಲ ದೊಡ್ಡ ಮನ್ಪುನು.
ಓಕೆ
ಒಂಜಿ ಸೆವೆಂಟಿ ಫೈವ್ ಪ್ಲಸ್ ಏಜ್ ಅಂತಾರೆ ಆರೆ ಮನ್ಪುನು. ಆಕ್ಚುಲಿ ಶ್ರೀನಿವಾಸ್ hotel ಇರೋದು ಫೇಮಸ್, ಅಜ್ಜಿನ hotel ಅಂತ ಪನ್ಪೇರ್ ನೆಟ್ ಮಾತಾಡಿ ಅಂಚ.
masala ಪೂರ.
masala ಪೂರ ದೊಡ್ಡನೆ ಮನ್ಪುನು, ಪೂರ ಅರ್ನನೆ ರೆಸಿಪಿ ಕೋಲ ಪೂರ. ದುಂಬು ಪೂರ ಎಂಕ್ಲ ಸ್ಟಾರ್ಟಿಂಗ್ ಇತ್ತೆ hotel ಓಪನ್ ಆದ ಏಯ್ಟ್ ಇಯರ್ಸ್ ಅಂಡ್ ಸ್ಟಾರ್ಟಿಂಗ್ ಒಂಜಿ ಒಂಜಿ ವರ್ಷ ಕುಕ್ ಇತ್ತೆ. ಐದು ಬೊಕ ಕುಕ್ಕುನ ಪೂರ ಸಮಸ್ಯೆ ಏನಿರ್ಬೇಕ ಮೇರೆ ಮಂತೊಂದುಲ್ಲೆ.
ಓಕೆ, ಇತ್ತೆ ಪೂರ masala ಆರೇ ಬಂತು.
ಹಾ, ಪೂರ ಆರೆ ಮನ್ಪುನು masala. ಓಲ ಇರೆಗ್ ಪಿದೇದ masala ಎಂಕುಲು ಪಾಡುದು ಪೂರ ಆರೆ ರೆಡಿ ಮನ್ಪುನು. ನೆಟನೆ ಗ್ರೈಂಡ್ ಮಂತದ್ದು ಮೂಲೆ ಮನ್ಪು.
ಓಕೆ ಓಕೆ,
ಓಲ ಇರೆಗ್ ಪೌಡರ್ ಪೂರ ಇರೆಗ್ ಮಿರ್ಚಿನೆ ಮಂತದ್ದು masala ಮನ್ಪು.
ಏತ್ ವರ್ಷ ಉಂಟು ಸರ್ ಒಂದು?
ಏಯ್ಟಿ ಏಯ್ಟ್ ಇಯರ್ಸ್ ಅಂಡ್ ನೆಟೆ ಇರೆಗ್ Tyson Pulimunchi ಆಕ್ಚುಲಿ ನಮ್ಮ ಸಿಗ್ನೇಚರ್ ಡಿಶ್.
ಏಯ್ಟ್ ಸ್ಪೆಷಲ್ ಉಂಟು hotel sir. ಓಕೆ, Tyson ಪುಳಿ ಮುಂಚೆ.
ಹಾ, ಅವು ದೊಡ್ಡ ನನ್ನ ರೆಸಿಪಿ
ಓಕೆ ಓಕೆ ಓಕೆ
ಅಂಚದ ನೆಟೆ ಮಾತ್ರ ಹೈಯೆಸ್ಟ್ ಎಂಕಲಿಗೆ ಅವೇ ಪೋಪುಂಡು. ಬೊಕ ಸುಕ್ಕ, ಪುಳಿಮುಂಚಿ, ಲಿವರ್ ಪೂರ ನಮ್ಮನೆ.
okay.
ಈ hotel ಲೊಕೇಶನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದೇ ತರ ಇಂಟ್ರೆಸ್ಟಿಂಗ್ ಕಾಂಟೆಂಟ್ಗಾಗಿ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನ್ ಸಿಗ್ತೀನಿ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.